ನಿಮ್ಮೂರಿಗೆ ಏನ್ ಸಮಸ್ಯೆ ಇದೆಯಮ್ಮ?
ನಮ್ಮೂರಿಗೂ ನೀರಿಂದೇ ಸಮಸ್ಯೆ ಇದೆ.
ನೀರಿಂದೇ ಸಮಸ್ಯೆ.
ಹಾಂ, ನೀರಿಲ್ಲ.
ಎಷ್ಟು ದಿನದಿಂದ ಇಲ್ಲ?
ನೀರು ಇರೋದೇ ಇಲ್ಲ.
ಹಾ.
ಒಂದು 8 ದಿವಸಕ್ಕೆ, 15 ದಿವಸಕ್ಕೆ ಹಿಂಗೆ ನೀರು ಬರ್ತದೆ ನಮ್ಗೆ.
ಹಾ.
ಅದು ಒಂದು ಅರ್ಧ ತಾಸು ಅಷ್ಟೇ, ಮತ್ತು ನೀರಿಲ್ಲ.
ಮತ್ ನೀರ್ ಬಿಡೋದಿಲ್ಲ. ಓಕೆ ಅಮ್ಮ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು ನಿಮಗ್ ಸಿಕ್ಕಿದಾವ?
ಹಾಂ, ನೋಡುವ. ಹಾಂ.
ಅಲ್ಲ, ಈಗ 2000 ಸಿಕ್ಕಿದ್ಯಾ?
ಹಾಂ, ಅದು ಸಿಕ್ಕಿದೆ. ಹಾಂ ಹಾಂ 2000 ರೂಪಾಯಿ ಸಿಕ್ಕಿದೆ.
ಅದನ್ನೇ ಕೇಳ್ತಾ ಇದ್ದೀನಿ, ಏನೇನ್ ಸಿಕ್ಕಿದೆ ಅಂತ. ಹ್ಮ್
ಆಮೇಲೆ ಬಸ್ ಫ್ರೀ ಒಂದಿದೆ.
ಹ್ಮ್
ಆಮ್ಯಾಗೆ ಇದು ರೇಷನ್ ದುಡ್ಡು ಅದೊಂದು ಸಿಕ್ಕಿದೆ.
ಹ್ಮ್ Current bill?
Current bill ಹಾಂ, ಸ್ವಲ್ಪ ದಿನ ಫ್ರೀ ಇದೆ. ಹಾಂ ಹಾಂ, ಖುಷಿ ಇದೆ.
ಖುಷಿ ಇದೆಯಾ?
ಅದೇ.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮಗೆ ಯಾವ ಪಕ್ಷ ಆರಿಸಿ ಬರಬೇಕು ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಅಂತ ಅನ್ಸುತ್ತೆ ನಿಮ್ಗೆ?
ಹೌದೀಗ ಜನದ ಕಡೆನೇ ಇದೆ ಅಲ್ರಿ ಮೇಡಮ್, ನಮ್ಮ ಕಡೆ ಏನಿದೆ ಈಗ? ನಾವು ಒಬ್ಳು ಓಟ್ ಹಾಕಿದ್ರೆ ಏನು ಬರಲ್ಲಲ್ಲ, ಎಲ್ಲರೂ ಹಾಕಬೇಕಲ್ಲ.
ಕರೆಕ್ಟ್.
ಅದೇ.
ಒಟ್ಟು ಯಾರಾದ್ರೂ ಗೆಲ್ಲಿ, ಚೆನ್ನಾಗಿ ಕೆಲಸ ಮಾಡ್ಲಿ.
ಚೆನ್ನಾಗಿ ಕೆಲಸ ಮಾಡಿದರೆ ಆಯ್ತು ನಮ್ಗೆ. ಅದಕ್ಕೆ ನಾವು ಅಷ್ಟೇ ಬೇಡ್ಕೊಳ್ಳೋದು.
ಒಟ್ಟು ನಿಮ್ ಭಾಗಕ್ಕೆ ನೀರ್ ಕೊಡ್ಲಿ.
ಹಾಂ, ನೀರು, ಮಕ್ಕಳಿಗೆಲ್ಲ ಈಸಿ ಇದು ಮಾಡೋದು, ಕಲಿಯೋರ್ ಮಕ್ಕಳಿಗೆಲ್ಲ ಸ್ವಲ್ಪ ಶಾಲೆ, ಅವ್ರು ಕಲಿತಾದ ನಂತರ ಜಾಬ್ಗಳು ಹಾಗೆಲ್ಲ ಕೊಟ್ಟಿದ್ರೆ ನಮಗೂ ಖುಷಿ ಅಲ್ಲ.
ಶಾಲೆ. ಹ್ಮ್ ಹ್ಮ್ ಹ್ಮ್
ಈಗ ನಾವು ಬಡವರು ಇಷ್ಟು ದುಡ್ಡು ಖರ್ಚು ಮಾಡಿ ಕಲಿಸ್ತೇವೆ, ಕಡೆಗೆ ಅವ್ರಿಗೆ ಜಾಬ್ ಸಿಕ್ಕಿಲ್ಲ, ಹೀಗೆಲ್ಲ ಆಗಿ ಮಕ್ಕಳು ಹಾಳಾಗ್ತಾರಲ್ಲ.
ಹ್ಮ್ ಹ್ಮ್.
ಅದಷ್ಟು ಮಾಡಿಕೊಟ್ರೆ ನಮ್ಗೆ ಖುಷಿ.